ಒಳ್ಳೇದಾಗ್ಬೇಕಿದ್ರೆ ಸದಾ ಯಾವಾಗೂ ನಮ್ಗೆ ಒಳ್ಳೇದಾಗ್ಬೇಕು ಅಂತ. ಬೇರೆಯವ್ರಿಗೆ ನಾವು ಒಳ್ಳೇದಾಗ್ಬಿಟ್ರೆ ಅದನ್ನ ನಾವು ಸಹಿಸಲ್ಲ. ಸಾಮಾನ್ಯವಾಗಿ ಮನುಷ್ಯ ಯಾವ ತರ ಅಂತ ಹೇಳಿದ್ರೆ, ಅವನಿಗೆ ಏನಾದ್ರೂ ಒಂದು ಒಳ್ಳೇದು ಅಥವಾ ಏನಾದ್ರೂ ಒಂದು ಸಕ್ಸಸ್ ಅನ್ನೋದು ತನಗಾದ್ರೆ ಅವನು ಏನು ಅನ್ಕೊಳಲ್ಲ, ನನ್ಗಾಯ್ತು, ನಾನು ಕಷ್ಟಪಟ್ಟೆ, ಶ್ರಮ ಪಟ್ಟಿದ್ದೀನಿ, ನನ್ಗೆ ಹಿಂಗ್ ಬಂತು ಅಂತ. ಬಟ್ ಅದೇ ಸಕ್ಸಸ್, ಅದೇ ಒಂದು ಒಳ್ಳೇದು ಬೇರೆಯವ್ರಿಗಾದ್ರೆ ಅದನ್ನ ಅವನು ಸಹಿಸಲ್ಲ. He'll complain to God also. ದೇವ್ರು ಹೇಳ್ತಾನೆ, ದೇವ್ರೆ ನಾನೇನ್ ಮಾಡಿದೆ, ಅವ್ರಿಗೆ ನನ್ ಕೊಟ್ಟಿದ್ಯಾ, ನನ್ಗೆ ಯಾಕೆ ಕೊಟ್ಟಿಲ್ಲ ಅಂತ ಕೇಳ್ತಿರ್ತಾನೆ. ಎಲ್ಲರೂ ಇದನ್ನ ಮಾಡೇ ಮಾಡ್ತೀವಿ ನಾವು. ಸೊ ಸಮಾಜದಲ್ಲಿ ಶಾಂತಿಯಾಗಿ ಬದುಕ್ಬೇಕು ಅಂದ್ರೆ ಮನುಷ್ಯರು ಮನುಷ್ಯರ ಮಧ್ಯೆ ಈ ಜಲಸಿ ಅಂತೀವಲ್ಲ, ಏನಂತ ಹೇಳಿ ಅಸೂಯೆ ಪಡೋದು, ನನ್ನ ಹತ್ರ ಇಲ್ಲದೆ ಇರೋದು ಅವ್ರ ಹತ್ರ ಇದೆ, ನಾನ್ ತಗೊಂಡೇ ಇರೋದು ಅವ್ರು ತಗೊಂತಾರೆ ಅನ್ನೋದು, ಇದನ್ನ ಬಿಡ್ಬೇಕು. ಮತ್ತೆ ಮನಸ್ಪೂರ್ವಕವಾಗಿ ಇನ್ನೊಬ್ರನ್ನ ನಾವು ಸ್ವೀಕಾರ ಮಾಡ್ಬೇಕು. ಅವ್ರಿಗೆ ಒಂದ್ ಏನಾದ್ರು ಒಳ್ಳೇದಾಗಿದೆ ಅಂತ ಹೇಳಿದ್ರೆ, ಅವ್ರಿಗೆ ಏನಾದ್ರು ಸಕ್ಸಸ್ ಸಿಕ್ಕಿದೆ ಅಂತ ಹೇಳಿದ್ರೆ ಅದನ್ನ ನಾವು ಮನಸ್ಪೂರ್ವಕವಾಗಿ ಅಭಿನಂದಿಸೋ ಒಂದು ಒಳ್ಳೆ ಹೃದಯ ಇರ್ಬೇಕು. ನಾವು ಸಮಾಜದಲ್ಲಿ ಏನ್ ನೋಡ್ತಾ ಇದೀವಿ ಅಂತ ಹೇಳಿದ್ರೆ, ಮನೆ ಮನೇಲೂ ಕೂಡ ಕಾಂಪಿಟೇಷನ್ ನಡೀತಾ ಇದೆ. ಅಣ್ಣಂಗಿನ್ನ ತಮ್ಮಂಗೆ ಚೆನ್ನಾಗಿರೋ ಕೆಲಸ ಸಿಕ್ಕಿದ್ರೆ ಮನೇಲೇ ಜಲಸಿ ಉಂಟಾಗುತ್ತೆ. ಕಂಪನಿಗೆ ಹೋದ್ರೆ ಕೊಲೀಗ್ಗಳು ತಮ್ಮ ಒಂದು ಸಹ ಉದ್ಯೋಗಿಗಳ ಯಾರಿಗಾದ್ರೂ ಬೇರೆ ಏನಾದ್ರು ಬೋನಸ್ ಅಥವಾ ಒಳ್ಳೆ ಆನ್ಸೈಟ್ ಆಪರ್ಚುನಿಟಿ ಸಿಕ್ಕಿದ್ರೆ ಅಲ್ಲಿ ಜಲಸಿ ಶುರು ಆಗುತ್ತೆ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ಒಂದು ಒಳ್ಳೆಯದನ್ನ ಸಹಿಸಲಾಗದೆ ಅದನ್ನ ಏನಾದ್ರೂ ಮಾಡಿ ಅದನ್ನ ಹಾಳು ಮಾಡ್ಬೇಕು ಅಂತ ಯಾವಾಗ ಆ ಕುತಂತ್ರ ಮಾಡಕ್ ಶುರು ಮಾಡ್ತಾನೆ ನೋಡಿ, ಆ ಕುತಂತ್ರದಿಂದ ತಾನೂ ಕೂಡ ಅಧಪತನಗೊಳ್ತಾನೆ. ಇದು ಅವ್ರಿಗೆ ಗೊತ್ತಿರುತ್ತೆ, ನಾನ್ ಹಾಳಾಗ್ತಿರ್ತಾವ. ಕೆಲವ್ರು ಏನ್ ಹೇಳ್ತಾರೆ ಹೇಳಿ, ನಾನು ಹಾಳಾದ್ರೂ ಪರವಾಗಿಲ್ಲ, ಅವ್ರನ್ನ ಹಾಳು ಮಾಡ್ಲೇಬೇಕು, ಇದು ಎಷ್ಟು ಮಟ್ಟಿಗೆ ಸರಿ. ಇನ್ನು ಕೆಲವೊಂದ್ರು ಏನಂತ ಹೇಳ್ಕೊಡ್ತಾರೆ ಅಂತ ಹೇಳಿದ್ರೆ, ನೀನ್ ಏನೇ ಆಗು, ಏನಾದ್ರು ಮಾಡು, ದುಡ್ಡು ಮಾಡು, ಏನಾದ್ರೂ ಆಗು, ಸಕ್ಸಸ್ ಆಗ್ಬೇಕಂದ್ರೆ ಹಿಂಗಾಗು ಅಂತ ಮೋಟಿವೇಟ್ ಮಾಡ್ತಾರಲ್ಲ. ಒಂದ್ ವಿಷಯ ಹೇಳ್ತೀನಿ ಕೇಳಿ, as a influencer I am telling you that we cannot build your life. ನಾವು ಬೇರೆಯವ್ರಿಗೆ ಒಂದು ಸಮಾಧಾನ ಹೇಳ್ಬೋದು, ಅಥವಾ ನಮ್ಮ ಒಂದು ಅನುಭವ ಏನಾಗಿದೆ ಅದನ್ನ ನಾವು ಹಂಚ್ಕೊಂಡ್ರೆ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ನಾವು ಹಂಚ್ಕೋಬೋದೇ ಹೊರತು ಇನ್ನೊಬ್ರು ಜೀವನನ ನಾವು ರೂಪ್ಸಕ್ ಆಗಲ್ಲ. You cannot influence somebody to build their life. ನೀವು ರೀಲ್ಸ್ ನೋಡ್ತಾ ನೋಡ್ತಾ ನಿಮ್ಗೆ ಇಷ್ಟವಾದದನ್ನ ಮಾತ್ರ ನೀವು ಆರ್ಸ್ಕೊಂತೀರಲ್ವಾ? ಈಗ ನಾವೇನಾದ್ರು ಒಳ್ಳೆ ವಿಷಯ ಹೇಳಕ್ ಬಂದಾಗ ಆ ರೀಲ್ ಹಂಗೆ ಸ್ಕಿಪ್ ಮಾಡ್ತೀರಾ, ನಿಮ್ಗೆ ಏನ್ ಬೇಕೋ ಅದನ್ನ ನೀವು ಡಿಸೈಡ್ ಮಾಡಿ ಅದನ್ನೇ ನೋಡ್ತೀರಾ ಅಲ್ವಾ? This is what is happening. ಒಳ್ಳೇದು ಯಾರನ್ನು ಅಟ್ರಾಕ್ಟ್ ಮಾಡಲ್ಲ, ಕೆಟ್ಟದಿದೆಯಲ್ಲ ಇದನ್ನ ಹುಡ್ಕೊಂಡು ಹೋಗ್ತಾರೆ. ಸಮಾಜದಲ್ಲಿ ಯಾವಾಗೂ ಅಷ್ಟೇ ಮೋಟಿವೇಶನ್ ಅನ್ನೋದು ಒಳ್ಳೇದ್ ಕಡೆ ಇರಬೇಕು. At any cost you should earn money, you should become multi millionaire, ಆ ತರ ಎಲ್ಲ ನೀವು ಮೋಟಿವೇಶನ್ ಕೊಟ್ರೆ ಏನಾದ್ರು ಆಗ್ಲಿ ಮಾಡಿದ್ರೆ ಅವ್ರ ಸಮಾಜದಲ್ಲಿ ಅದು ಶಾಂತಿನ ಸ್ಥಾಪಿಸಲ್ಲ. ಒಳ್ಳೇದನ್ನ ಹಂಚಿ, ಒಳ್ಳೇದನ್ನ ನೀವು ಕಲೀರಿ ಅಂತ ಮೋಟಿವೇಟ್ ಮಾಡಿದ್ರೆ ಆಗ ಸಮಾಜದಲ್ಲಿ ಕೆಲವೊಂದ್ ಕಡೆ ಎಲ್ಲಿ ಈ ಅಶಾಂತಿ ಇರುತ್ತೋ ಅಲ್ಲೆಲ್ಲ ಜನಗಳು ಸಮಾಧಾನ ಪಟ್ಕೊಂಡು ಆ ನೆಮ್ಮದಿಯಾಗಿರೋದಕ್ಕೆ ಟ್ರೈ ಮಾಡ್ಬೋದು. ಎಲ್ಲಾ ಕಡೆ ಇದೆ ನಡೀತಾ ಇದೆ. ಜನ ಇನ್ನೊಬ್ರು ಏಳಿಗೆನ ಸಹಿಸಲ್ಲ, ಇನ್ನೊಬ್ರು ಉದ್ಧಾರ ಆಗ್ತಾರೆ ಅಂದ್ರೆ ನಮಗೆ ಯಾಕೆ ಆಗಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾರೆ. ನಿಮ್ಮ ಪರಿಶ್ರಮ ಹೇಗಿದೆ, ನಿಮ್ಮ ಒಂದು ಶ್ರಮ ಎಲ್ಲಿ ಹಾಕ್ತಾ ಇದ್ದೀರಾ ಅದ್ರ ಕಡೆ ಗಮನ ಕೊಟ್ರೆ ನೀವು ಕೂಡ ಸಕ್ಸಸ್ ಆಗ್ಬೋದು.
ನಿಮ್ಗೆ ಏನ್ ಬೇಕು ಅನ್ನೋದು ನೀವು ಡಿಸೈಡ್ ಮಾಡಿ, ನಿಮ್ಗೆ ಏನ್ ಬೇಕು ಅನ್ನೋದು ನೀವು ಮಾಡಿದ್ರೆ ಸಮಾಧಾನನೂ ಇರುತ್ತೆ, ನೆಮ್ಮದಿನೂ ಇರುತ್ತೆ. You start comparing with others, you will end nowhere. And this applies to even perfectionist. Perfectionist ಅಂದ್ರೆ ಏನ್ ಗೊತ್ತಾ? ನಾವು ಹಿಂಗಿರ್ಬೇಕು, ನಾವು ಹಂಗೆ ಪರ್ಫೆಕ್ಟ್ ಆಗಿ ಮಾಡ್ಬೇಕು ಅಂತಾರಲ್ಲ, ಅವ್ರಿಗೂ ಕೂಡ ಸಮಾಧಾನ ಇರಲ್ಲ. ಜೀವನದಲ್ಲಿ ಯಾರು ಗೊತ್ತಾ ಸಮಾಧಾನವಾಗಿ ಬಾಳೋದು? ಎಲ್ಲಾನು ಹೊಂದ್ಕೊಂಡು ತನ್ನ ಕೈಲಿ ಆಗ ಕೆಲಸ ಮಾಡ್ಕೊಂಡು, ಆಗದೆ ಇರೋದನ್ನ ಹೌದು ನನ್ನ ಕೈಲಿ ಆಗಲ್ಲ ಅಂತ ಒಪ್ಕೊಂಡು ಸುಮ್ನೆ ಇರ್ತಾರಲ್ಲ, ಅವರು ಸಮಾಧಾನವಾಗಿ ಬದುಕ್ತಾ ಇದ್ದಾರೆ. ಇಲ್ಲ ಆಗಲ್ಲ ಅಂದ್ರೆ you can do it man, come on, ಏ ಆಗುತ್ತೆ ಆಗುತ್ತೆ ಅಂತ ನಿಮ್ಮನ್ನ ಹುರುಪುಗೊಳಿಸೋರು ತುಂಬಾ ಜನ ಇರ್ತಾರೆ. ಬಟ್ ಅವರು ಮಾಡಕ್ ಆಗಲ್ಲ, ನಿಮ್ಗೆ ಹೇಳ್ತಾರೆ ಮಾಡಿ ಅಂತ. ನೀವು ಅದನ್ನ ಮಾಡಕ್ ಹೋಗ್ತೀರಾ, ರಿಸ್ಕ್ ಅಲ್ಲಿ ತಗ್ಲಾಕೊಂತೀರಾ, ಆಮೇಲೆ ಜೀವನ ಹಾಳು ಮಾಡ್ಕೊಂತೀರಾ. ದಯವಿಟ್ಟು always learn to appreciate good things. Start appreciating good things. ನಿಮ್ ಮನೆಯಿಂದನೇ ಶುರು ಮಾಡಿ. ನಿಮ್ಮ ತಮ್ಮನ್ಗೆ ಅಥವಾ ನಿಮ್ಮ ಬೇರೆ ಯಾರೋ ಸಂಬಂಧಿಕರಿಗೆ ಏನಾದ್ರು ಒಳ್ಳೇದಾಗ್ತದೆ ಅಂದ್ರೆ ನೀವು start appreciating them, start showing love, start showing some care. ಅವಾಗ ನೀವು ಒಂಥರ ನಿಮ್ಗೆ ಮನ್ಸಿಗೆ ಸಮಾಧಾನ ಆಗುತ್ತೆ. ನಾನು ಹೇಳ್ತಾ ಇರೋದು ನಿಜವಾಗ್ಲೂ ನೀವು ಅದನ್ನ ಟ್ರೈ ಮಾಡಿ ನೋಡಿ. You are going to become a very good human being. ಅದು ಬಿಟ್ಟು ಹತಾಶೆಯಿಂದ ಮತ್ತೆ ಜಲಸಿಯಿಂದ ಹೊಟ್ಟೆ ಕಿಚ್ಚಿಂದ ನೀವು ಇನ್ನೊಬ್ಬರಿಗೆ ನಾವು ಬೆಳಿಬೇಕು ಅಂದ್ಬಿಟ್ಟು ಬೇರೆಯವ್ರನ್ನ ಕೆಟ್ಟದ್ ಮಾಡಿ ನೀವು ಬೆಳೆಯಕ್ ಹೋದ್ರೆ ನೀವೇ ಹಾಳಾಗ್ತೀರ. ಸೊ ನಾವ್ ಯಾವತ್ತೂ ಅಷ್ಟೇ ಒಳ್ಳೇದ್ರ ಕಡೆ ಗಮನ ಕೊಟ್ರೆ ಚಂದ.